ರಾಜ್ಯದಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳು ಬ್ಯಾನ್ ಆಗಬೇಕು ಅನ್ನೋ ಸಚಿವ priyank kharge ಹೇಳಿಕೆ ಈಗ ರಾಜ್ಯದಲ್ಲಿ ದಿನೇ ದಿನೇ ದೊಡ್ಡ ಮಟ್ಟದಲ್ಲಿ ಬೆಂಕಿ ಹೊತ್ತಿಕೊಳ್ತಿದೆ. ಹೀಗಾಗಿ priyank khargeಯ ಚಿತ್ತಾಪುರದಲ್ಲೇ ಆರ್ಎಸ್ಎಸ್ ಪಥಸಂಚಲನ ಮಾಡ್ತೀವಿ ಅಂತ ಈಗಾಗಲೇ ಸವಾಲ್ ಹಾಕಿದೆ. ಈ ವಿಚಾರ ಈಗಾಗಲೇ ಕೋರ್ಟ್ನಲ್ಲಿ ಇದೆ. ಈ ಮಧ್ಯೆ ದಕ್ಷಿಣ ಕನ್ನಡದ ಹಿಂದೂ ನಾಯಕ kalladka prabhakar bhat ಚಿತ್ತಾಪುರದಲ್ಲಿ ಏನೇ ಆದ್ರೂ ಯಾರೇ ಅಡ್ಡ ಬಂದ್ರೂ ಆರ್ಎಸ್ಎಸ್ ಪಥಸಂಚಲನ ಮಾಡ್ತೀವಿ ಅಂದಿದ್ರು. ಇದಕ್ಕೀಗ ಸಚಿವ priyank kharge ತಿರುಗೇಟು ಕೊಟ್ಟಿದ್ದಾರೆ. ಕಲ್ಲಡ್ಕ ಆದ್ರೂ ಅಷ್ಟೇ, ಅವರ ಅಪ್ಪ ಆದ್ರೂ ಅಷ್ಟೇ, ಕಾನೂನು ಎಲ್ಲರಿಗೂ ಒಂದೇ. ಇವರೇನು ದೇವರಿಗಿಂತ ಕಾನೂನಿಗಿಂತ ದೊಡ್ಡವರ? ಆರ್ಎಸ್ಎಸ್ಗೆ ಎಲ್ಲಿಂದ ದೇಣಿಗೆ ಬರುತ್ತೆ? ಹಿಂದೆ ಆರ್ಎಸ್ಎಸ್ ಬಗ್ಗೆ ಉದಾರತೆ ತೋರಿಸಿದ್ವಿ, ಅದೇ ತಪ್ಪಾಗಿರೋದು. ಕಾನೂನು ಪ್ರಕಾರ ನಡೆದುಕೊಳ್ಳಿ ಎಂದು ಹಿಗ್ಗಾಮುಗ್ಗಾ ಜಾಡಿಸಿದ್ರು.
ಕಾನೂನ್ಗಿಂತ ದೊಡ್ಡವರು ಅವರು? Who is Kalladka Prabhakar Bhat? Is he above the law? ಏನ್ ಸಂವಿಧಾನಕ್ಕಿಂತ ದೊಡ್ಡವರಾಗ್ಬಿಟ್ರೇನ್ರಿ ಇವರೆಲ್ಲರೂ? ಹ್ಮ್ ಮಾಡ್ಲಿ ನೋಡೋಣ. ಕೋರ್ಟ್ ಪರ್ಮಿಷನ್ ಕೊಟ್ರೆ ಮಾಡ್ಲಿ, ಬೇಡ ಅಂತ ಇಲ್ಲ. ವಿತೌಟ್ ಪರ್ಮಿಷನ್ ಮಾಡಕ್ ಹೋದ್ರೆ ನಾವೇನ್ ಸರ್ಕಾರದವ್ರು ಏನ್ ಕತೆ ಕಾಯ್ಕೊಂಡಿದೀವ? ಹ್ಮ್ ಇವೆಲ್ಲ ಪ-, ಈ, ಈ ಇಂಥ ಪ್ರಚೋದನೆಕಾರಿ ಆ, ಹೇಳಿಕೆಗಳನ್ನ ಕೊಡೋದ್ ಬಿಟ್ಟು ಕಾನೂನು ಪಾಲನೆ ಮಾಡಿದ್ರೆ ಒಳ್ಳೇದು ಎಲ್ಲರಿಗೂ, ಅವರಿಗೆ, ಅವ್ರ ಸಂಸ್ಥೆಗಳಿಗೆ. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ದಂಗೆ ಮಾತಾಡೋಕ್ಕಾಗಲ್ಲ. ಶಾಖೆಗಳಲ್ಲಿ ಮಾತಾಡ್ದಂಗೆ ಪಬ್ಲಿಕ್ನಲ್ಲಿ ಮಾತಾಡಿದ್ರೆ ಕಾನೂನು ಪ್ರಕಾರ ಕ್ರಮ ತಗೋತೀವಿ. ಕಲ್ಲಡ್ಕ ಪ್ರಭಾಕರ್ ಇರ್ಬೋದು, ಅವ್ರ ಅಪ್ಪ ಇರ್ಬೋದು,
ಪದೇ ಪದೇ ಬಹಿರಂಗ ಚರ್ಚೆ ಕರಿತಾನೆ ಇದ್ದಿಲ್ಲ ಸರ್, ಯಾರೊಬ್ರು ಬಿಜೆಪಿ ಲೀಡರ್ಗಳು ಬರ್ತಾ ಇಲ್ವಲ್ಲ ಸರ್ ಸಿದ್ದರಾಮಯ್ಯ.
ಏನಾದರೂ ಕಂಟೆಂಟ್ ಇದ್ರೆ ಬರ್ತಾರಲ್ಲ ಇವ್ರೆ. ಈಗ ನೀವು ನೋಡಿ, ನಾವು ಕೇಳಿರೋ ಪ್ರಶ್ನೆಗಳಿಗೆ ಇವ್ರ ಹತ್ರ ಉತ್ತರ ಇದೆಯಾ? ವೈಯಕ್ತಿಕ ಟೀಕೆ ಬಿಟ್ರೆ ಉತ್ತರ ಇದೆಯಾ? ಸಿಂಪಲ್ ಕ್ವಶನ್ಸ್ ಇಲ್ಲಲ್ಲ. ಅಸೆಂಬ್ಲಿನಲ್ಲಿ ಕೇಳಿದ್ರು ಕೂಡ ಇವಾಗೇನು ಮಾತಿದ್ರೆ ಆರ್ ಎಸ್ ಎಸ್ ಬಗ್ಗೆ ಪ್ರಿಯಾಂಕ್ ಯಾಕೆ ಮಾತಾಡ್ತಾನೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದಾರಲ್ಲ. ನಾನು ಏನು ಹೇಳ್ತಾ ಇದ್ದೀನಿ? ಈಗ ನಾನು ಕೇಳಿದ ಪ್ರಶ್ನೆ ತಪ್ಪಿದ್ಯಾ ಸರ್? ರಿಜಿಸ್ಟರ್ಡ್ ಇದೆಯಾ ಇಲ್ಲ ಅಂತ ಕೇಳೋದು ತಪ್ಪಾ ಸರ್? ಹಾ, ಮುಖದ ಮೇಲೆ ಬಿಸಾಕಿ, ನನ್ನ ಮುಖದ ಮೇಲೆ ಬಿಸಾಕಿ ನೀವು ಪೇಪರ್ನ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸ್ನ ತಗೊಳಪ್ಪ, ಬಾಯಿ ಮುಚ್ಕೊಂಡಿರು ಅಂತ ಯಾರು ಬೇಡ ಅಂದಿದ್ದಾರೆ? ಪ್ರಶ್ನೆಗೆ ಉತ್ತರ ಇಲ್ಲ ಅಂದ್ರೆ ಆ ನಿಮ್ಮ ಮ-, ಈ ನಡಿಲಾರ್ದಂಥ ನಾಣ್ಯಗಳು ಇವೆ ಅಲ್ಲ ಕೆ-, ಮೈಸೂರಿನಲ್ಲಿ, ಅಂಥವ್ರಿಗೆಲ್ಲ ಬಿಡೋದು. ಏನು ನ-, ನಮ್ಮ ಕುಟುಂಬದ ಬಗ್ಗೆ ಮಾತಾಡೋಕ್ಕೆ, ನಮ್ಮ ಬಗ್ಗೆ ಮಾತಾಡೋಕ್ಕೆ, ಏ, ನಾನು ಹೇಳ್ತಾ ಇಲ್ವಾ, ವೈಯಕ್ತಿಕ ಟೀಕೆಗಳು ಇವಾಗ ಮುಗಿದ್ಬಿಟ್ಟಿದೆ, ಅವ್ರ ಹತ್ರ ಏನು ಉಳಿದಿಲ್ಲ. ಈಗ ನಮ್ಮ ಬಣ್ಣ, ಏ, ನಮ್ಮ ಹೇರ್ ಲಾಸು ಅವಕ್ಕೆ ಹೋಗ್ತಾರೆ ನೆಕ್ಸ್ಟ್ ಇವರೆಲ್ಲರೂ.
ನಿನ್ನೆ ನಿಮ್ಮ ಶಾಸಕರ ವಿರುದ್ಧ ಕೂಡ ಮಾತಾಡಿದ್ದಾರೆ ಸರ್, ವೈಯಕ್ತಿಕ.
ನಿಂದನೆ ಮಾಡಿದ್ದಾರೆ.
ಅದು ಅವ್ರ ಸಂಸ್ಕೃತಿ. ಇವರೇ ಇವರೇ ತಾನೇ ಭಾರತೀಯ ಸಂಸ್ಕೃತಿಯ ವಾರಸ್ದಾರರು. ಭಾಷೆ ಹೇಗಿದೆ ನೋಡ್ತಾ ಇದ್ದೀರಲ್ಲ, ಒಬ್ಬ ಮಾಜಿ ಸಂಸದರದಿರ್ಬೋದು, ಅವ್ರ ಆರ್ ಎಸ್ ಎಸ್ ಕಾರ್ಯಕರ್ತರದಿರ್ಬೋದು. ಹ್ಮ್ ಏನಕ್ಕೆ ಇವರಿಗೆ ಅಷ್ಟೊಂದು ಇದು ಪ್ರೀತಿ ಸಂಘಟನೆ ಮೇಲೆ, which is not even registered? ಈಗ ಇವ್ರಿಗೆ ದೇಣಿಗೆ ಎಲ್ಲಿಂದ ಸಿಗ್ತಾ ಇದೆ ಅಂತ ನಾವು ಕೇಳಬಾರ್ದಾ? ಈಗ ನೀವೇ ಹೇಳಿ, ಎಲ್ಲ ನೀವೆಲ್ಲರೂ ಭಾಳ ವರ್ಷದಿಂದ ಈ ಏನು ಪ ಕರ್ನಾಟಕದ ಸಾಮಾಜಿಕ, ಧಾರ್ಮಿಕ ಹಾಗೂ ರಾಜಕೀಯ ವಲಯಗಳನ್ನು ನೀವು ಕವರ್ ಮಾಡ್ತಾ ಇದ್ದೀರಾ. ಒಂದು ದೇವಸ್ಥಾನದಲ್ಲಿ ಹುಂಡಿ ಇರುತ್ತೆ, ಆ ಹುಂಡಿನಲ್ಲಿ ದೇಣಿಗೆ ಹೋಗುತ್ತೆ, ಹೌದಾ? ಒಪ್ತೀರಾ? ಅದು ಲಾಕ್ ಆಗಿರ್ತದೆ ಹುಂಡಿ. ಅದು ತೆಗಿಬೇಕಂದ್ರೆ ಸರ್ಕಾರಿ ಅಧಿಕಾರಿಗಳು ಬರಬೇಕು, ಎ ಸಿ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಯಾರೋ ಕೆಲವು ಜನ ನಾಮಿನೇಟ್ ಮಾಡಿರ್ತಾರೆ. ಎಲ್ಲರ ಸಮಕ್ಷಮದಲ್ಲಿ ಅದು ಬೀಗ ತೆಗಿತಾರೆ. ಅದರಿಂದ ಅಲ್ಲಿ ಏನು ಯಾರಾದರೂ ಉಂಗುರ ಹಾಕಿರ್ತಾರ, ಬಂಗಾರ ಹಾಕಿರ್ತಾರ, ಬೆಳ್ಳಿ ಹಾಕಿರ್ತಾರ, ಅಥವಾ ದುಡ್ಡು ಹಾಕಿರ್ತಾರ, ಚಿಲ್ಲರೆ ಹಾಕಿರ್ತಾರ, ಎಲ್ಲಾನು ತೆಗಿತಾರೆ ಟ್ರಾನ್ಸ್ಪರೆಂಟ್ ಆಗಿ, ಹೌದಾ ಇಲ್ವಾ? ತೆಗೆದ್ಬಿಟ್ಟು ಲೆಕ್ಕ ಮಾಡಿ ಎಷ್ಟಿದೆ ಅಂತ ರಿಜಿಸ್ಟರ್ ಮಾಡ್ಕೊಂಡು ವಾಪಸ್ಸು ಆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೊಡ್ತಾರೆ, ಕರೆಕ್ಟಾ? ಈಗ ದೇವಸ್ಥಾನದಲ್ಲಿ ಇರೋ ಹುಂಡಿಗೆ ಜನರು ಹಾಕ್ತಾ ಇರೋದು ಲೆಕ್ಕ ಸಿಗ್ತದೆ, ಆರ್ ಎಸ್ ಎಸ್ ದೇಣಿಗೆ ಕೊಡ್ತಾ ಇರುವಂತ ಲೆಕ್ಕ ಯಾಕೆ ಸಿಗ್ತಾ ಇಲ್ಲ ನಿಮ್ಗೆ? ದೇವ್ರಿಗಿಂತ ದೊಡ್ಡವರಾಗ್ಬಿಟ್ರೆ ಇವರು? ಆ ಇಲ್ಲ ವಾಲಂಟಿಯರ್ ಕೊಡ್ತಾರೆ, ವಾಲಂಟಿಯರ್ ಕೊಡ್ತಾರೆ, very good. I want to know who the volunteers are, I want to know who is giving how much. ದೇವ ದೇವಸ್ಥಾನಗಳಲ್ಲಿ ಇರುವಂತ ದುಡ್ಡನ್ನ ಎಣಿಸ್ಬಿಟ್ಟು ವಾಪಸ್ಸು ಜೀರ್ಣೋದ್ಧಾರ ಕೊಡ್ತಾ ಇದ್ದೀವಿ. ಇವ್ರಿಗೆ ಎಲ್ಲಿಂದ ಬರ್ತಾ ಇದೆ ಆದಾಯ? ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕಚೇರಿಗಳು ಕಟ್ಟಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಇವರೆಲ್ಲ ಓಡಾಡ್ತಾರೆ. ಆ ಹೆಂಗ್ ಸರ್ ಈಗ ಯಾವುದೇ ಸಂಸ್ಥೆಗೆ ದೇಣಿಗೆ ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗ್ಬೇಕಾ ಅಲ್ಲ? ಹೆಂಗ್ ಗೊತ್ತಾ ಇವರು ರಾಜ್ಯದಿಂದ ಬರ್ತಾ ಇದೆಯಾ, ಹೊರ ರಾಜ್ಯದಿಂದ ಬರ್ತಾ ಇದೆಯಾ, ಹೊರ ದೇಶದಿಂದ ಬರ್ತಾ ಇದೆಯಾ? ಹಾ ಈಗ ನಾನು ಯಾವುದೋ ಒಂದು ಎನ್ ಜಿ ಒ ಸ್ಟಾರ್ಟ್ ಮಾಡಿದ್ರೆ ಲೆಕ್ಕ ಕೊಡ್ಬೇಕಲ್ಲ. ಇವ್ರದ್ದು ಎನ್ ಜಿ ಒ ಅಂತ ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇದಾರಲ್ಲ, ಲೆಕ್ಕ ಕೊಡಿ ಸ್ವಾಮಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೇನಂತೆ ಏನು ಅವ್ರದ್ದು ಅದ್ರಲ್ಲಿ ಟ್ರಾನ್ಸ್ಪರೆನ್ಸಿ ಅನ್ನೋದಿಲ್ವಾ? ನೂರು ವರ್ಷದಿಂದ ನಡ್ಕೊಂಡು ಬಂದ್ರೆ ನೂರ ಒಂದೇ ವರ್ಷನೂ ನಡಿಬೇಕಂತ ಏನಿದೆ?
ಈ ಹಿಂದೆ ನಿಮ್ಮದೇ ಸರ್ಕಾರ ಇತ್ತಲ್ಲ ಸರ್, ತನಿಖೆ ಯಾಕೆ ಮಾಡಿಸ್ಲಿಲ್ಲ ಸರ್?
ಈಗ ಅದೇ ತಪ್ಪಾಗಿರೋದ್ರಿ ನಮ್ದು. ದೊಡ್ಡ ಮನ್ಸು ಮಾಡಿ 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 ಸರ್ದಾರ್ ಪಟೇಲ್ ಅವರಿಂದ ಹಿಡ್ಕೊಂಡು ಇಂದಿರಾ ಗಾಂಧಿ ಅವ್ರ ತನಕ ದೊಡ್ಡ ಮನ್ಸು ಮಾಡಿ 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 ಇವ್ರು ಹಿಂಗೆ ಬೆಳೆದ್ಬಿಟ್ಟಿದ್ದಾರೆ.
ಎಲ್ಲ ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವರಿಗೆ ಕಾಳು ಹಾಳು ಮಾಡೋಕ್ಕೆ ಇಟ್ಕೊಂಡಿರೋದು ಇವರು. ಇವರೆಲ್ಲರೂ ಮೊನ್ನೆ ಯಾವುದೋ ಒಂದು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ, ಯಾರೋ ಮಹಾನ್ ಭಾವ ಹೇಳ್ತಾ ಇದ್ದ, ಆರ್ ಎಸ್ ಎಸ್ನಲ್ಲಿ ಜಾತಿ ಅನ್ನೋದೇನೂ ಇಲ್ಲ, ಎಲ್ಲರಿಗೂ ನಾವು ಕರ್ಕೋತೀವಿ. ಹೌದು, ಕರ್ಕೋತೀರಾ, ಆಳ್ ಮಕ್ಳ ಕರ್ಕೊಂತೀರಾ, ಪದಾಧಿಕಾರಿಗಳು ಮಾಡ್ತೀರಾ, ಮಾಡಿ. ಯಾವುದು ಅವ್ರದ್ದು ಟಾಪ್ ಪೊಸಿಷನ್ ಯಾವುದು ಸರ್? ಸರ್ ಸಂಘ ಸಂಚಾಲಕ ಅಲ್ಲ, ಸರ್ ಸಂಘ ಸಂಚಾಲಕ್,
ಸರ್ಸಂಘಚಾಲಕ.
ಹಾಂ, ಸರಸಂಘ ಚಾಲಕ ಕೊಡಿ ಒಬ್ಬರು ದಲಿತರಿಗೆ, ಮಹಿಳೆಯರಿಗೆ. ಯಾಕೆ ಅದು ಒಂದೇ ಒಂದು ಕಮ್ಯುನಿಟಿಗೆ ಸೀಮಿತ? ಕೊಡಿ ಸರ್, ಅವಾಗ ನಂಬ್ತೀವಿ. ನನಗಿನ್ನಾರು ನೆನಪಿದೆ, ಕಾಗೇರಿ ಸಾಹೇಬ್ರು ಸ್ಪೀಕರ್ ಇದ್ದಾಗ ನನ್ಗೆ ಹೇಳಿದ್ರು, priyank kharge ಒಂದಿನ ಮುಸಲ್ಮಾನರು ದಲಿತರು ಕೂಡ ಆರ್ ಎಸ್ ಎಸ್ಸಿಗೆ ಒಪ್ಲೇಬೇಕಾಗುತ್ತೆ ಅಂತ ಒಂದು ಸನ್ನಿವೇಶ ಬರುತ್ತೆ ಅಂತ ಸ್ಪೀಕರ್ ಆಗಿದ್ದಾಗ ಅಸೆಂಬ್ಲಿನಲ್ಲಿ ಹೇಳ್ತಾರೆ. ನಾನು ಹೇಳಿದೆ, ದಲಿತರಿಗೆ ಮಾಡ್ರಿ, ಮೋಹನ್ ಭಾಗವತ್ ಅವ್ರಿಗೆ ಇಳಿಸ್ಬಿಟ್ಟು ದಲಿತರಿಗೆ ಮಾಡಿ, then we will know. Full assembly ಎಲ್ಲ ಕೋಲಾಹಲ ಆಗೋದು, ಸಸ್ಪೆಂಡೇ ಮಾಡ ಅದು ಇದನ್ನೇ ಮಾಡಿಬಿಟ್ರು, ಮುಂದಕ್ಕೆ ಹಾಕ್ಬಿಟ್ರು ಅಸೆಂಬ್ಲಿ. ಸುಮ್ಮನೆ ಇವೆಲ್ಲ ಇವೆಲ್ಲ ಈ ಲಾಜಿಕಲ್ ಪ್ರಶ್ನೆಗಳು ಕೇಳ್ತಾ ಇದ್ದೀನಿ, ಅದಕ್ಕೆ ಉತ್ತರ ಕೊಡಿಯಪ್ಪ ಅಂದರೆ ವೈಯಕ್ತಿಕ ಟೀಕೆಗೆ ಇಳಿದ್ರೆ ನಾನೇನು ಹೇಳಿ? ಇದು ಕೊನೆಯಲ್ಲಿದೆ ಹೇಳಿ. ಈಗ ಯಾರೋ ನವೆಂಬರ್ ಸೆಕೆಂಡ್ ಕೋರ್ಟ್ ಆದೇಶ ಈಗ ಇವ್ರು ಮಾಡಬೇಕಾಗಿತ್ತು ಯಾವತ್ತು ರೀ? ಅಕ್ಟೋಬರ್ನಲ್ಲಿ ಯಾವಾಗ ಮಾಡಬೇಕಾಗಿತ್ತು? priyank kharge court ಕಪಾಳ ಮೋಕ್ಷ, ಮುಖಭಂಗ, ಈಗ ನೋಡಿ ಹೆಂಗ್ ಮಾಡ್ತೀವಿ, ಹೆಂಗ್ ಯಾಕೆ ಮಾಡಿ ಇಲ್ಲ ಇನ್ನ ಮತ್ತೆ ಈಗ ಇವ್ರು ಕೋರ್ಟನ್ನ ಕೋರ್ಟ್ ಡೈರೆಕ್ಷನ್ಸ್ನ ಫಸ್ಟ್ ಆಫ್ ಆಲ್ ಮಿಸ್ಇಂಟರ್ಪ್ರೇಟ್ ಮಾಡ್ತಾರೆ ಪಬ್ಲಿಕ್ನಲ್ಲಿ. ಅದಾದಮೇಲೆ ಯಾರ್ಯಾರು ಕೆಲ್ಸಕ್ಕೆ ಬರಲಾರ್ದವ್ರು ಅವರೆಲ್ಲ ಬಂದ್ಬಿಟ್ಟು ಮೈಕ್ನಲ್ಲಿ ಇಲ್ಲ ಅದು ಏನೇ ಆದ್ರೂ ನಾವು ಮಾಡೇ ಮಾಡ್ತೀವಿ ಅಂದರೆ
ಸರ್, ಈ ಕೋರ್ಟು ಶಾಂತಿ ಸಭೆ ಮಾಡಿ ಅದನ್ನ ಪರಿಹಾರಕ್ಕೆ ಸೂಚಿಸಿದೆ. ತಾವೇ ಹೇಗೆ ಅದನ್ನ ಕೆಲವು
ಮಾಡಲಿ ಸರ್. ಸಿ I ನೋಡಿ ಇವರೇ, ನಾವು ಯಾರನ್ನಾನು ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ ಅಥವಾ ಇನ್ಫ್ಲೂಯೆನ್ಸ್ ಮಾಡೋಕ್ಕೂ ಹೋಗೋದಿಲ್ಲ. ನಾನು ನಿಮ್ಮ ಮುಂದೆ ಏನು ಮಾತಾಡ್ತೀನಿ ಪಬ್ಲಿಕ್ನಲ್ಲೂ ಅದೇ ಮಾತಾಡೋದು ನಾನು. ಏನು ಖಾಸಗಿಯಾಗಿ ಒಂದು ಮತ್ತು ಸಾರ್ವಜನಿಕರಲ್ಲ ಒಂದು ನಮ್ಮದು ಮಾತು ಹಿಂದೆ ಇಲ್ಲ ಮುಂದೆ ಇಲ್ಲ. ಅಲ್ಲಿ ಮೂರ್ನಾಲ್ಕು ಥರ ಪಿಟಿಷನ್ಸ್ ಇವೆ. ಒಂದು ಇವ್ರು ಮಾಡಬೇಕು, ಆರ್ ಎಸ್ ಎಸ್ ಅವ್ರು ಮಾಡಬೇಕು ಅಂತ. ಇನ್ನೊಬ್ರು ಕಾನೂನು ಬಾಹಿರವಾಗಿದೆ, ಈ ಕೋರ್ಟ್ ಗೌರ್ಮೆಂಟ್ ಆದೇಶ ನೀಡಿದೆ, ಅದು ನೀವು ಮಾಡ್ಲಿಕ್ಕಾಗಲ್ಲ ಅಂತ ಕೆಲವರು. ಇನ್ನು ಕೆಲವರು ನೀವು ಅಲ್ಲಿ ನಮ್ಮ ಏನು ಆ ಪ್ರತಿನಿಧಿ ಆ ಜನಪ್ರತಿನಿಧಿಗೆ ಬೈದ್ಬಿಟ್ಟು ಅಲ್ಲೇ ಬಂದು ನೀವು ಮಾಡ್ತಾ ಇದ್ರೆ ಸಮಾಜಗಳಿಗೆ ಘಾಸಿ ಉಂಟಾಗಿದೆ ಅಂತ ಅವರು ಒಂದು ಮಾಡಬೇಕು ಅಂತ. ಅದು ಹೊರತುಪಡಿಸಿ ಕುರುಬ ಸಮಾಜದವರು ಎಸ್ ಟಿ ಪ್ರೊಟೆಸ್ಟ್ ಮಾಡಬೇಕು ಅಂತ ಇದ್ದಾರೆ ಮೊನ್ನೆ ಮೊನ್ನೆಯಿಂದ. ಅದ್ರ ಜೊತೆಗೆ ಈಗ ಕೋಲಿ ಸಮಾಜದವ್ರು ಮಾಡ್ಬೇಕಂತ ಇದ್ದಾರೆ. ನಾಗರಿಕರ ಸಭೆ, ಏನು ನಾಗರಿಕರ ಒಂದು ಒಕ್ಕೂಟ, ಅವರು ಈ ಈ ತತ್ವವನ್ನೇ ಪ್ರಶ್ನೆ ಮಾಡಿಬಿಟ್ಟು ಕೇಳಿದ್ದಾರೆ ಕಲಬುರಗಿನಲ್ಲಿ. ಸೊ ಈಗ ಆಲ್ಮೋಸ್ಟ್ ಹನ್ನೊಂದು ಜನ ಬೇರೆ ಬೇರೆ ಸಂಘಟನೆದವರು ಕೇಳಿದ್ದಾರೆ. ಈಗ ಇಂಥ ಸಂದರ್ಭದಲ್ಲಿ ಏನು ಮಾಡೋ, ಶಾಂತಿ ಸಭೆ ನಡ್ಸಕ್ಕೆ ಕೋರ್ಟ್ ಹೇಳಿದ್ದಾರೆ, ನಡೆಸ್ತಾರೆ ಅಧಿಕಾರಿಗಳು. ಆದರೆ ಏನು ಔಟ್ಕಮ್ ಇದೆ, ಅವರ ಅವ್ರೇನು ಅನಿಸಿಕೆ ಇದೆ ಯಥಾವತ್ತಾಗಿ ಕೋರ್ಟಿಗೆ ಸಬ್ಮಿಟ್ ಮಾಡಲಿಲ್ಲ. To court take an order, take a decision.
But ಈ ಶಾಂತಿ ಸಭೆಯಲ್ಲಿ ಸರ್ಕಾರದ ಪಾತ್ರ ಇರಲ್ವಾ ಸರ್?
ನಾವು ಇಲ್ಲ, ಸರ್ಕಾರ ಅಂದರೆ ಅಧಿಕಾರಿಗಳಿರ್ತಾರೆ, ಅವರೆಲ್ಲ ನಡ್ಸ್ಕೊಡ್ಬೇಕಾಗಿರೋದು. ಶಾಂತಿ ಸಭೆನ ಅವ್ರು ನಡ್ಸ್ಕೊಡ್ತಾರೆ. ಅವರೆಲ್ಲ ಏನು ಅಲ್ಲಿ ಏನು ತೀರ್ಮಾನ ಆಗ್ತದೆ ಅದು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟಲ್ಲಿ ಏನು ತೀರ್ಮಾನ ಆಗ್ತದೆ ಅದು ನಾವು ಪಾಲನೆ ಮಾಡಲೇಬೇಕಾಗುತ್ತೆ. ಈಗ ಹಿಂದೆನೂ ಮಾಡಿದ್ದೀವಿ, ಇವತ್ತು ಮಾಡ್ತೀವಿ, ಮುಂದೆ ಕೂಡ ನಾವು ಮಾಡ್ತೀವಿ.
ಆರ್ ಎಸ್ ಎಸ್ ಮೇಲಿನ ನಿರ್ಬಂಧ ನ್ಯಾಯಸಮ್ಮತ ಅಲ್ಲ ಅಂತ ಬೊಮ್ಮಾಯಿ ಹೇಳಿದ್ದಾರೆ.
ಬೊಮ್ಮಾಯಿ ಸಾಹೇಬರಿಗೆ ಕಾನೂನಿನ ಅರಿವು ಸಂಪೂರ್ಣವಾಗಿದೆ. ಎಲ್ಲೂ ಕೂಡ ನಾನು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳೇ ಇಲ್ಲ. ಅದು ರಿಜಿಸ್ಟರೇ ಆಗಿಲ್ಲ ಅಂದರೆ ಬ್ಯಾನ್ ಹೆಂಗೆ ಮಾಡ್ತೀರಾ? ಆಮೇಲೆ ಎಸ್ ಆರ್ ಬೊಮ್ಮಾಯಿ ಅವರ ಜಜ್ಮೆಂಟ್ ಓದ್ಬಿಡಿ. ಎಸ್ ಆರ್ ಬೊಮ್ಮಾಯಿ ಏನು ಒಂದು ಮಹತ್ವದ ತೀರ್ಪು ಇಡೀ ದೇಶಕ್ಕೆ ಬಂದಿದೆ. ಆ ಜಡ್ಜ್ಮೆಂಟ್ನಲ್ಲಿ ಸಂವಿಧಾನದ ಬಗ್ಗೆ ಮತ್ತೆ ಜಾತ್ಯತೀತ ತತ್ವದ ಬಗ್ಗೆ ಏನಿದೆ ಅಂತ ಬೊಮ್ಮಾಯಿ ಸಾಹೇಬರು ಓದ್ಬಿಟ್ರೆ ಕರೆಕ್ಟಾಗಿ ಬಿ ಜೆ ಪಿ ಬಿಟ್ಟು ಬಂದ್ಬಿಡ್ತಾರೆ. Is a is a very learned man Bommai ಸಾಹೇಬರು. ಅವರಿಗೆಲ್ಲಾನು ಅರಿವಿದೆ. ಪಾಪ ಏನು ಮಾಡೋದು, ಪಾರ್ಟಿ ಚೌಕಟ್ಟಿನಲ್ಲಿ ಇರಬೇಕು ಅಂದ್ಬಿಟ್ಟು ಆರ್ ಎಸ್ ಎಸ್ಸಿಗೆ ನಮಗೆ ಬೈಯೋದು ಅನಿವಾರ್ಯ, ಆರ್ ಎಸ್ ಎಸ್ಸಿಗೆ ಸಮರ್ಥನೆ ಮಾಡ್ಕೊಳ್ಳೋದು ನಮಗೆ ಬೈಯೋದು ಅನಿವಾರ್ಯತೆ ಇದೆ ಅಷ್ಟೇ. ಬಟ್ ಎಸ್ ಆರ್ ಬೊಮ್ಮಾಯಿ ಅವರ ಜಜ್ಮೆಂಟ್ ಓದ್ಬಿಟ್ರೆ ಅವರೇ ಬಿ ಜೆ ಪಿ ಬಿಟ್ಟು ಬರ್ತಾರೆ.
ಅನಿವಾರ್ಯತೆಯಿಂದ ಬಿಜೆಪಿಯಲ್ಲಿ ಇದ್ದಾರೆ ಸರ್ ಈಗ ಬೊಮ್ಮಾಯಿ ಅವರು.
ಇರ್ಬೋದು, ಯಾಕೆ ನಾನು ಹೇಳಿಲ್ವಾ, ಈಗ ಅವರು ಏನು ಈ ಎಕನಾಮಿಕ್ಸ್ ಬಗ್ಗೆ ಇರ್ಬೋದು, ಇರಿಗೇಷನ್ ಬಗ್ಗೆ ಇರ್ಬೋದು, ನಿಮ್ಮ ಫೆಡ್ರಲ್ ಸ್ಟ್ರಕ್ಚರ್ ಬಗ್ಗೆ ಇರ್ಬೋದು, ಭಾಳ ಚೆನ್ನಾಗಿ ಮಾತಾಡ್ತಾರೆ. ನೀವು ಸದನದಲ್ಲಿ ನೋಡಿದೀವಲ್ಲ. ಆದರೆ ದುರ್ದೈವ ಏನಪ್ಪ ಅಂದರೆ ಅವರ ಹಿರಿಯರ ಏನು ಹೋರಾಟ ಇತ್ತು ಎಸ್ ಆರ್ ಬೊಮ್ಮಾಯಿ ಸಾಹೇಬರದ್ದು, ಸುಪ್ರೀಂ ಕೋರ್ಟ್ ತನಕ ಹೋಗಿತ್ತು. ಆ ಜಜ್ಮೆಂಟ್ಗಳನ್ನು ನೀವು ನೋಡ ಓದ್ಬಿಟ್ರೆ ಅವಾಗ ಸಂವಿಧಾನ, ಸಂವಿಧಾನದ ಮೌಲ್ಯ, ಜಾತ್ಯತೀತ ಹೇಗೆ ನಮ್ಮ ಸಮಾಜದಲ್ಲಿ ಇದೆ ಅಂದ್ಬಿಟ್ಟು ಬಹಳ.